ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ, ಪ್ರತಿಯೊಬ್ಬನ ಮನುಷ್ಯನ ಜೀವನದಲ್ಲಿ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು ಸರಿಯಾಗಿ. ಅವನವನ ಶ್ರಮಕ್ಕೆ ತಕ್ಕ ಹಾಗೆ, ಅವನವನ ಕರ್ಮಕ್ಕೆ ತಕ್ಕ ಹಾಗೆ ಈ ಮನುಷ್ಯ ಜನ್ಮವನ್ನು ಸರಿಯಾದ ರೀತಿಯಲ್ಲಿ ದಾಟಿಕೊಂಡು ಹೋಗಲಿಕ್ಕೆ ಬೇಕಾಗಿ ಭಗವಂತ ನಮ್ಮ ಜೊತೆ, ಆ ಶಕ್ತಿ ನಮ್ಮ ಜೊತೆ ಯಾವುದೋ ಒಂದು ರೂಪದಲ್ಲಿ ಸಹಕರಿಸ್ತಾನೇ ಇರ್ತದೆ. ಯಾವುದೋ ಒಂದು ರೂಪದಲ್ಲಿ ಸಹಕರಿಸ್ತಾನೆ ಇರ್ತದೆ. ಅರ್ಥ ಆಗ್ತಾ? ನಮಗೆ ಗೊತ್ತಾಗುವುದಿಲ್ಲ. ಕಷ್ಟಪಟ್ಟು ನಾವು ಆ ಸ್ಥಿತಿಯನ್ನು ಗಳಿಸ್ಕೊಳ್ತೇವೆ. ಕಷ್ಟಪಟ್ಟು ಹಗಲು ರಾತ್ರಿ ಏನೆಲ್ಲ ಮಾಡಿ ಆ ಸ್ಥಿತಿಯನ್ನು ಗಳಿಸಿದ ಮೇಲೆ, ಅರ್ಥ ಆಯ್ತಲ್ಲ? ಸತ್ಯ ಸಂದೇಶ ಇದು. ಅದೇ ನೋಡು, ಸುಬ್ರಹ್ಮಣ್ಯ ಕೂಗ್ತಾ ಇದ್ದಾನೆ, ಅರ್ಥ ಆಯ್ತಲ್ವ? ಆದ ಕಾರಣ ಹೇಳುದು ಸತ್ಯ ಸಂದೇಶ ಅಂತ. ಕಷ್ಟಪಟ್ಟು ನಿಮ್ಮ ನಿಮ್ಮ ಸ್ಥಿತಿಯನ್ನು ನೀವು ಕಂಡುಕೊಂಡ ಮೇಲೆ ಆ ಕಷ್ಟಕ್ಕೆ ತಕ್ಕವಾಗಿ ಫಲವನ್ನು ಭಗವಂತ ಕೊಟ್ಟೇ ಕೊಡ್ತಾನೆ ಅಂತ ಹೇಳುದು. ನಿಮಗೊಂದು ಸ್ಥಿತಿಯನ್ನು ಕೊಡ್ತಾನೆ ಅಂತ ಹೇಳುದು. ಯಾವುದೇ ಫೀಲ್ಡ್ ಇರಲಿ, ಅದು ಆಧ್ಯಾತ್ಮಿಕ ಇರಲಿ, ಅಲ್ಲ ಜ್ಞಾನ ಮಾರ್ಗ ಇರಲಿ, ಅಲ್ಲ ಭಕ್ತಿ ಮಾರ್ಗ ಇರಲಿ, ಕರ್ಮ ಮಾರ್ಗ ಇರಲಿ, ಅಲ್ಲ ಬಿಸ್ನೆಸ್ ಇರಲಿ, ಅಲ್ಲ ಎಂಥದೇ ಇರಲಿ, ಭೌತಿಕ ಪ್ರಪಂಚ ಆದರೂ ಸರಿ, ಆಧ್ಯಾತ್ಮಿಕ ಪ್ರಪಂಚ ಆದರೂ ಸರಿ, ಅವರವರ ಒಳ್ಳೆತನಕ್ಕೆ, ಅವರವರು ಪಟ್ಟ ಕಷ್ಟಕ್ಕೆ ಭಗವಂತ ಕೊಡುವ ಫಲವನ್ನು ಕೊಟ್ಟೇ ಕೊಡ್ತಾನೆ. ಅರ್ಥ ಆಯ್ತಾ? ಜ್ಞಾನದಲ್ಲಿ ಹೇಳಿದರೆ ಗುರು, ಜ್ಞಾನದಲ್ಲಿ ಭಗವಂತ ಅಂತ ಹೇಳುವುದಿಲ್ಲ, ಗುರುದೇವ ಅಂತ ಹೇಳುದು. ಆ ಗುರುದೇವರು ಅವರವರ ಸೇವೆಗೆ ತಕ್ಕವಾಗಿ ಒಂದು ಸ್ಥಿತಿಯನ್ನು ಕರುಣಿಸ್ತಾರೆ. ಅರ್ಥ ಆಗ್ತದಾ?
ಗೊತ್ತಾಯ್ತು.
ಆ ಸ್ಥಿತಿಯನ್ನು ಕರುಣಿಸಿದಾಗ ಆ ಸ್ಥಿತಿಯ ಬೆಲೆ ಗೊತ್ತಾಗುವುದಿಲ್ಲ.
ಹ್ಮ್.
ಆ ಸ್ಥಿತಿಯ ಬೆಲೆ ಗೊತ್ತಾಗುವುದಿಲ್ಲ, ನಾನು ಯಾವ ಸ್ಥಿತಿಯಲ್ಲಿದ್ದೇನೆ ಅಂತೇಳಿ,
ಗೊತ್ತಾಗುದು. ಹ್ಮ್.
ಅಲ್ವಾ? ಬೆಲ್ಲದ ಸಿಹಿ ಬೆಲ್ಲಕ್ಕೆ ಗೊತ್ತುಂಟಾ?
ಇಲ್ಲ.
ಗೊತ್ತಿಲ್ಲ. ಇನ್ನೊಬ್ಬ ಊಟ ಮಾಡಿದ್ರೆ ಹೇಳ್ತಾನೆ ಅದು ಸಿಹಿ ಉಂಟು ಅಂತೇಳಿ, ಅಲ್ವಾ? ಸತ್ಯ ಅಲ್ವಾ? ಹಾಗೆ ಅವರವರ ಸ್ಥಿತಿಯ ಬಗ್ಗೆ ಅವರವರಿಗೆ ಅರಿವಿಲ್ಲದೆ ನಾನು ಈ ಸ್ಥಿತಿಯಲ್ಲಿ ಇದ್ದೇನೆ, ನನ್ನನ್ನು ಹತ್ತು ಜನ ಸಿಹಿ ಸಿಹಿ ಅಂತ ಹೇಳ್ತಾ ಇದ್ದಾರೆ, ಹತ್ತು ಜನ ನನ್ನನ್ನು ಗೌರವಿಸ್ತಾರೆ, ಹತ್ತು ಜನ ನನ್ನನ್ನು ಯಾವುದೋ ಒಂದು ರೀತಿಯಲ್ಲಿ ಪ್ರೀತಿಸ್ತಾರೆ ಅಂತ ಹೇಳುವ ಆ ಒಂದು ಸ್ಥಿತಿ ಅರ್ಥ ಆಗದಿದ್ದರೆ ಆ ಸ್ಥಿತಿಯಿಂದ ತೆಗೆದು ಬಿಸಾಡಿ ಬಿಡ್ತಾರೆ.
ಹ್ಮ್.
ಕಾರಣ ಏನು ಗೊತ್ತಾ?
ಹ್ಮ್.
ಆ ಸ್ಥಿತಿಯಲ್ಲಿ ಇದ್ದವರಿಗೆ ಅಹಂಕಾರ.
ಹ್ಮ್.
ಅರ್ಥ ಆಗ್ತಾ ಹೇಳುದು?
ಹೌದು.
ಅಹಂಕಾರ, ವಿಪರೀತವಾದ ಅಹಂಕಾರ. ಅಂತ ಇಂಥ ಅಹಂಕಾರ ಅಲ್ಲ ಅದು. ಹ್ಮ್ ಗುರು ಬೇಕಾದ್ರೆ ಮೌನವಾಗಿರ್ತಾರೆ, ಈ ಗುರುವಿನ ಜೊತೆಗೆ ಇರುವವರು ಇದ್ದಾರಲ್ವ, ಇವರು ಪರಬ್ರಹ್ಮ ಋಷಿಗಳಾಗಿ ಮಾಡಿಬಿಡ್ತಾರೆ. ಆ ಅರ್ಥ ಆಗ್ತಾ ಹೇಳುದು?
ಅರ್ಥ ಆಗ್ತದೆ.
ಶ್ರೀಮನ್ನಾರಾಯಣ ಸಂತೋಷವಾಗಿರ್ತಾನೆ, ಖುಷಿ ಖುಷಿಯಾಗಿರ್ತಾನೆ. ಎಲ್ಲಿ? ವೈಕುಂಠದಲ್ಲಿ. ಇವರ ದ್ವಾರಪಾಲಕರಿದ್ದಾರಲ್ಲ ಇಬ್ಬರು, ಜಯ ವಿಜಯರು.
ಜಯ ವಿಜಯ.
ಇವರು ಋಷಿ ಮುನಿಗಳ ಹತ್ರ ಎಷ್ಟು ಅಹಂಕಾರ ಮಾಡಿದರು
ಕನಕ ಸಂದಾರ.
ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಸತ್ಯ.
ಹೇಳುದ್ ನಾನು, ಏ ನಿಮ್ಮನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ನೋಡ್ಲಿಕ್ಕೆ ಆಗುದಿಲ್ಲ, ಏ ನಾವೇ ಶ್ರೇಷ್ಠ ಇಲ್ಲಿ, ನಮ್ಮನ್ನು ದಾಟಿ ಹೇಗೆ ಹೋಗ್ತೀರಿ ನೀವು?
ಹೌದು. ಹ್ಮ್.
ಆ
ಹೌದು.
ಏನು ಮಾಡಿದ್ರು ಅವರು?
ಶಾಪ.
ಅವರು ಶಾಪ ಕೊಡ್ಲಿಲ್ಲ,
ಹ್ಮ್.
ನಿನಗೆ ಭೂಲೋಕದ ಸ್ಥಿತಿ ನಿಂಗೆ ಅರ್ಥ ಆಗ್ಲಿ ಅಂತೇಳಿ ಕಳಿಸಿದ್ರು ಭೂಲೋಕಕ್ಕೆ. ಆ ಸತ್ಯ ನಿನಗೆ ಅರ್ಥ ಆಗ್ಲಿ ಅಂತೇಳಿ.
ಹ್ಮ್.
ಇಲ್ಲಿ ಶಾಪ ಅಂತ ಹೇಳ್ತೀರಿ.
ಹೌದು.
ಆ ನಿನಗೆ ಈ ಸತ್ಯದ ಅರಿವಾಗಬೇಕಾದ್ರೆ ನೀನು ಭೂಲೋಕದಲ್ಲಿ, ಮೃತ್ಯು ಲೋಕದಲ್ಲಿ ಹುಟ್ಟಿ ಬಾ.
ಹ್ಮ್.
ಇದು ಪುರಾಣ ಕತೆ. ಇದನ್ನು ನಾವು ನಮ್ಮ ಜೀವನಕ್ಕೆ ನಾವು ಇದನ್ನು ಆ ಅನುಸರಿಸಿಕೊಂಡು ಹೋಗ್ಬೇಕು ನಮ್ಮ ಜೀವನದಲ್ಲಿ.
ಅಳವಡಿಸಿಕೊಳ್ಳಬೇಕು.
ಆ ವಿಷಯವನ್ನು ತಿಳಿಬೇಕು, ಸತ್ಯದ ವಿಚಾರವನ್ನು.
ಹೌದು.
ಆ ಕತೆ ಅಂತೇಳಿ ಬಿಟ್ಟು ಬಿಡಬಾರ್ದು. ಅದರಲ್ಲಿ ಸತ್ಯ ಉಂಟಲ್ಲ, ಆ ಸತ್ಯವನ್ನು ತಗೊಳ್ಬೇಕು ಅಂತ ಹೇಳುದು. ಆ ಸತ್ಯವನ್ನು ತಗೊಳ್ಳುವಾಗ ಸ್ವಲ್ಪ ಸೂಕ್ಷ್ಮವಾಗಿ ತಗೊಳ್ಬೇಕು ಅಂತ ಹೇಳುದು.
ಹ್ಮ್.
ಆ ಪುರಾಣವನ್ನು ಪುರಾಣವಾಗಿ ನೋಡಬಾರ್ದು ಅಂತ ಹೇಳುದು ಅಲ್ವಾ?
ಹೌದು. ಹೌದು.
ಯಾಕೆ ಶ್ರೀಮನ್ನಾರಾಯಣನಿಗೆ ಕಾಪಾಡ್ಬೋದಿತ್ತಲ್ಲ ಆ ಋಷಿಗಳು ಕೊಟ್ಟ ಶಾಪವನ್ನು, ಅರ್ಥ ಆಯ್ತಲ್ವಾ?
ಹೌದು. ಹ್ಮ್.
ಇಲ್ಲಪ್ಪ, ಅವ ನನಗೆ ಬೇಕು, ಇಲ್ಲೇ ಇರಬೇಕು ಅಂತೇಳಿ ಶ್ರೀಮನ್ನಾರಾಯಣನಿಗೆ ಎಲ್ಲವೂ ಮಾಡ್ಬೋದಿತ್ತಲ್ಲ.
ಹೌದು.
ಯಾಕೆ ಶ್ರೀಮನ್ನಾರಾಯಣದಿಂದ ಆಗ್ಲಿಲ್ಲ? ಶ್ರೀಮನ್ನಾರಾಯಣ ಏನು ಹೇಳಿದ? ಏ ನನ್ನಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ನನ್ನಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಗುರುಗಳ ಮನಸ್ಸನ್ನು ನೋಯಿಸಿದಿರಿ.
ಹ್ಮ್.
ಗುರುಗಳಲ್ಲಿ ಶಾಪ ಕೊಡ್ಲಿಲ್ಲ, ಅವರ ಮನಸ್ಸನ್ನು ನೋಯಿಸಿದ ಕಾರಣ ಆ ಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಳ್ಳಿ ಅಂತೇಳಿ.
ಹ್ಮ್.
ಕಾರಣ ಏನು? ಆ ಸ್ಥಿತಿಯಲ್ಲಿದ್ದ ಅಹಂಕಾರ ಅಲ್ವಾ?
ಹೌದು.
ಆ ನಾನೆಂಬ ಅಹಂಕಾರ ಅಲ್ವಾ?
ಹ್ಮ್. ಹೌದು.
ಆ ಈ ನಾನು ಎಂಬ ಅಹಂಕಾರ ಹೇಗೆ ಬರ್ತದೆ ಗೊತ್ತುಂಟ?
ಹ್ಮ್.
ಆ ಮೊದಲು ಮೊದಲು ಆ ಸ್ಥಿತಿಗೆ ಬರುವಾಗ ಪರಿಪೂರ್ಣ ಶರಣಾಗತಿಯಾಗಿ ಪರಿಶುದ್ಧವಾಗಿ ಬಂದು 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 ಆ ಸ್ಥಿತಿಗೆ ಬಂದು ತಲುಪುವಾಗ ಅಲ್ಲಿ ಅಹಂಕಾರ ಬಂದ್ರೆ ಅದು ಪುನಃ ಎಷ್ಟೋ ಪ್ರಪಾತಕ್ಕೆ ದೂಡಿ ಆಗ್ತದೆ.
ಹ್ಮ್.
ಇದು ದೈವಿಕದ ಪರಮ ರಹಸ್ಯವನ್ನು ಹೇಳುದು, ಒಂದು ಮನುಷ್ಯನ ಯಶಸ್ಸಿನ ಗುಟ್ಟನ್ನು ಹೇಳುದು ಸರಸ್ವತಿ.
ಹೌದು. ಹೌದು.
ಅರ್ಥ ಆಯ್ತಲ್ವ? ಅಹಂಕಾರ ಮನುಷ್ಯನನ್ನು ಏನು ಮಾಡ್ತದೆ, ಈ ನಾನು ಎಂಬುದು ಏನು ಮಾಡ್ತದೆ ಅಂತ ಹೇಳಿ ಆ ಸ್ಥಿತಿಯಿಂದ ಕೆಳಗೆ ಇಳಿದು ನನ್ನ ಸ್ಥಿತಿಯಲ್ಲಿ ಇದ್ರೆ ಇನ್ನೊಬ್ಬ ಇದ್ರೆ ಅವ ಯಾವ ರೀತಿ ಇರ್ತಾನೆ ಅಂತ ನೋಡಿ ಉಂಟಲ್ವಾ, ಇಲ್ಲಿ ಪಶ್ಚಾತ್ತಾಪ ಪಟ್ಟು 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 ಕೊರಗಿ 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 ಹೋಗ್ತದೆ ಅಂತ ಹೇಳುದು.
ಹ್ಮ್. ಹೌದು.
ಆ ಅಯ್ಯೋ ನನ್ನಲ್ಲಿ ಇತ್ತು ಅದು, ನಾನು ಬಿಟ್ಟು ಬಿಟ್ಟೆ, ನನ್ನ ಒಂದು ಅಜ್ಞಾನದಿಂದ, ನನ್ನೊಂದು ಅಹಂಕಾರದಿಂದ ನಾನು ಎಂಬ ವಿಷಯ ನಾನು ಅದನ್ನು ಕಳೆದುಕೊಂಡೆ.
ಹ್ಮ್.
ಆ
ಹ್ಮ್.
ಅಲ್ವಾ?
ಹೌದು.
ಕಳೆದುಕೊಂಡ ಮೇಲೆ ಅದು ಇನ್ನೊಬ್ಬರ ಕೈಗೆ ಹೋದ ನಂತರ ಅದರ ಬಗ್ಗೆ ನೀನು ಆಲೋಚನೆ ಮಾಡೋದೇ ತಪ್ಪು. ಅದರ ಬಗ್ಗೆ ನೀನು ಸತ್ಯವನ್ನು ತಿಳಿಬೇಕಾಗ, ಆ ನಾನು ಎಲ್ಲಿ ಇದ್ದೆ ಅಂತೇಳಿ ಅಲ್ವಾ? ನಾನು ಎಷ್ಟ ಎಷ್ಟು ಎತ್ತರದಲ್ಲಿದ್ದೆ, ಎಷ್ಟು ಹತ್ತಿರದಲ್ಲಿದ್ದೆ. ಆ ಈಗ ಎತ್ತರವೂ ಇಲ್ಲ, ಹತ್ತಿರವೂ ಇಲ್ಲ, ಏನು ಮಾಡೋದು?
ಹೌದು.
ಯಾರು ಕಳೆದುಕೊಂಡದ್ದು? ಯಾರು ಕಳೆಯುವುದು?
ಅವರವರೇ ಕಲ್ತು.
ಆ ಒಂದು ಒಳ್ಳೆ ಮಾಸ್ಟರ್ ಆದರೆ ಆ ಮಾಸ್ಟ್ರಿಗೊಂದು ಮರದಡಿ ಸಾಕು, ನಾಲ್ಕು ಜನ ಹುಡುಗರು ಸಾಕು. ಆತ್ಮತೃಪ್ತಿಯಿಂದ ಒಬ್ಬ ಬಂದರೂ ಕೂಡ ಸಂತೋಷವಾಗಿ ಹೇಳಿಕೊಡ್ತಾರೆ. ಐಕ ಮಗನೇ, ಇದು ಆ, ಇದು ಈ, ಇದು ಉ, ಇದು ಹೀಗೆ ಬರಿ, ಹೀಗೆ ಬರಿ, ಹೀಗೆ ಬರಿ ಅಂತೇಳಿ. ಅದು ಬೇಕು ಇದು ಬೇಕು ಅಂತ ಮಾಸ್ಟರ್ ಕೇಳಲಿಕ್ಕಿಲ್ಲ. ಆ ಮಾಸ್ಟ್ರಿಗೆ ಇರುವ ಆಸೆ ಏನು ಗೊತ್ತಾ? ಆ ನನ್ನಿಂದಾಗಿ ಒಬ್ಬನಿಗೆ ಜ್ಞಾನೋಪದೇಶ ಆಗ್ತಾ ಉಂಟಲ್ಲ, ಆ ನನ್ನಿಂದಾಗಿ ಒಬ್ಬನ ಜೀವನಕ್ಕೆ ದಾರಿ ಆಗ್ತಾ ಉಂಟಲ್ಲ ಅಂತೇಳಿ ಅಲ್ವಾ?
ಹೌದು.
ಆ ಶಾಲೆಯೆಲ್ಲ ಕಲ್ತು, ಅದೇ ಶಾಲೆಯಲ್ಲಿ ಕಲ್ತು ಆ ಆ ಮಾಸ್ಟರ್ನೇ ತಪ್ಪು ಅಂತ ಹೇಳಿದರೆ ಜ್ಞಾನ ಫಲಿಸ್ಬೋದಾ?
ಹ್ಞೂ. ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಆ ಜ್ಞಾನ ಫಲಿಸ್ಬೋದಾ?
ಇಲ್ಲ.
ಜ್ಞಾನ ಫಲಿಸ್ಬೋದಾ? ಆ
ಇಲ್ಲ.
ಅರ್ಥ ಮಾಡಿಕೊಳ್ಬೇಕಿದ್ದು.
ಹ್ಞೂ.
ಹಾಗೆ ಗುರುವಿನ ಜೊತೆ ಒಬ್ಬರು ಸೇವೆ ಮಾಡ್ತಾರೆ ಅಂತ ಹೇಳಿದರೆ, ಇಪ್ಪತ್ನಾಲ್ಕು ಗಂಟೆ ಸೇವೆ ಮಾಡ್ತಾರೆ, ಹಗಲು ರಾತ್ರಿ ಎಲ್ಲವನ್ನು ಬಿಟ್ಟು ಸೇವೆ ಮಾಡ್ತಾರೆ ಅಂತ ಹೇಳಿದರೆ, ಮನೆ ಬಿಟ್ಟು ಸಂಸಾರ ಬಿಟ್ಟು ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲ ಎಂಬ ವಿಚಾರದಲ್ಲಿ ಒಂದು ಸೇವೆ ಮಾಡ್ತಾರೆ ಅಂತ ಹೇಳಿದರೆ, ಗುರುವಿನ ಜೊತೆಗೆ ಇರ್ತಾರೆ ಅಂತ ಹೇಳಿದರೆ, ಆ ಗುರುವೇ ಕಣ್ಣಿಗೆ ಕಾಣಬೇಕು ಹೊರತು ಇನ್ನೊಂದು ಕಣ್ಣಿಗೆ ಕಾಣಬಾರ್ದು.
ಕಾಣಬಾರ್ದು.
ಗುರು ಹೇಳಿದ ಮಾತೆಲ್ಲ ವೇದವಾಕ್ಯವಾಗಿರಬೇಕು.
ಹೌದು.
ಆ ಗುರು ಹೇಳಿದ ವಿಚಾರವನ್ನು ಆ ಎಷ್ಟೋ ದೂರದಲ್ಲಿರುವ ಒಂದು ಭಕ್ತನಿಗೆ ತಲುಪಿಸಿದರೆ ಏನಾಗಬಹುದು? ಆ ಭಕ್ತನ ಜೊತೆ ದೂರ ಹೋಗಬೇಕು. ಆ ಆ ಭಕ್ತನಾಗು ನೀನು ಮೊದಲು, ಶಿಷ್ಯನಿಂದ ಭಕ್ತನಾಗು ನೀನು.
ಹ್ಞೂ. ಬಸ್.
ನಿಂಗೆ ಭಕ್ತದಾನೆ ಬೇಕಾದ್ದು, ಗುರು ಬೇಡಲ್ಲ, ಭಕ್ತರದಾನೆ ಬೇಕಾದ್ದು. ಅದು ಮಾಯದಾನೆ, ಅವರ ಆಸೆಗೆ ತಾನೆ ಬರ್ತಾರೆ.
ಹ್ಞೂ.
ಅವರು ನಿಂಗೆ ಲೈಕ್ ಆಗ್ತದೆ ಅಂತ ಹೇಳಿದರೆ, ಆ ಭಕ್ತರು ನಿಂಗೆ ಗುರುವನ್ನು ಬಿಟ್ಟು ಭಕ್ತರು ಲೈಕ್ ಆಗ್ತಾರೆ ಅಂತ ಹೇಳಿದರೆ, ನೀನು ಭಕ್ತನಾಗಿ ಇರಬೇಕು.
ಹೌದು.
ಆ
ಸತ್ಯ.
ಆ ಶಿಷ್ಯನಾಗಿರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳು. ಅಲ್ಲಿ ಮಾಯೆ ಅಂಟಿಕೊಂಡಿರ್ತದೆ, ಸಾವಿರ ರೀತಿಯ ಮಾಯೆ ಅಂಟಿಕೊಂಡಿರ್ತದೆ.
ಹ್ಞೂ. ಹ್ಞೂ.
ಹೊರಗಿನ ಪ್ರಪಂಚದ ವಿಷಯಗಳೆಲ್ಲ ಕಿವಿಯ ಒಳಗೆ ಹೋಗುವಾಗ, ಈ ಕಣ್ಣಿನ ಮೂಲಕ ಹೋಗುವಾಗ, ಈ ಬಾಯಿಯ ಮೂಲಕ ಹೋಗುವಾಗ, ಹಾ ಇದು ಒಳಗೆಲ್ಲ ಸುರಾಗ್ತದೆ, ಏನೆಲ್ಲ ಸುರಾಗ್ತದೆ ವಿಚಾರ.
ಹ್ಞೂ. ಹ್ಞೂ.
ಆಗ ಬರುವ ಭಕ್ತರು ಸಹ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳುದು ನಾನು.
ಹೌದು.
ಹಾ ಗುರುವಿನ ಸೇವೆ ಮಾಡುವ ಹತ್ರ ಏನೆಲ್ಲ ಮಾತಾಡೋದಲ್ಲ, ಗುರುವಿನ ಸೇವೆ ಮಾಡುವ ಹತ್ರ ತಲೆ ಹಾಳು ಮಾಡೋದಲ್ಲ, ಆ ಸಾವಿರಾರು ವಿಚಾರ ಮಾತಾಡೋದಲ್ಲ.
ಖಂಡಿತ.
ಯಾಕೆ ಬಂದಿದ್ದೇವೆ ನಾವು ಆ ಗುರುಗಳನ್ನು ನೋಡಲಿಕ್ಕೆ? ಆ ಇಲ್ಲಿ ಭಕ್ತರದು ತಪ್ಪುಂಟು, ಜೊತೆಗೆ ಇದ್ದವ್ರದ್ದು ತಪ್ಪುಂಟು.
ಶಿಷ್ಯರದ್ದು.
ಆದ ಕಾರಣ ಹೇಳುದು, ಕಷ್ಟಪಟ್ಟು ಪಡ್ಕೊಳ್ತೀರಿ, ಎಲ್ಲ ಬೇಡ ಅಂತ ಬಿಟ್ಟು ಬರ್ತೀರಿ.
ಹ್ಞೂ.
ಎಲ್ಲ ಬೇಡ ಅಂತ ಬಿಟ್ಟು ಬರುವಾಗ ಆ ಬೇಕು ಎಂಬ ಆಸೆ ಉಂಟಲ್ವ, ಇನ್ನಷ್ಟು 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 ಹೆಚ್ಚಾಗ್ತದೆ ಅಂತ ಹೇಳುದು.
ಹೌದು, ಮಲ್ಟಿಪ್ಲೈ.
ಖಂಡಿತವಾಗಿಯೂ ಇನ್ನಷ್ಟು ಇನ್ನಷ್ಟು ಹೆಚ್ಚಾಗ್ತದೆ ಬೇಕು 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 ಎನ್ನುವ ಆಸೆ. ಅದರಲ್ಲಿ ಗೆಲ್ಲುವುದು ಉಂಟಲ್ವಾ, ಅದು ಗುರು ಸೇವೆ. ಅದರಲ್ಲಿ ಒಬ್ಬ ಗೆದ್ದರೆ ಅವ ನಿಜವಾದ ಸಾಧಕ.
ಹೌದು.
ನೀನೆಲ್ಲವನ್ನು ಬಿಟ್ಟರೂ ಕೂಡ ಪುನಃ ನಿನ್ನನ್ನು ಯಾವುದೋ ಒಂದು ರೀತಿಯಲ್ಲಿ ಅದು ಆವರಿಸ್ತದೆ. ಅದು ಯಾವುದೋ ಒಂದು ರೀತಿಯಲ್ಲಿ ನಿನ್ನ ಆವರಿಸುವಾಗ ನೀನು ಅದರ ಜೊತೆ ಪಯಣ ಮಾಡ್ತೀಯಲ್ಲ, ಅದು ನಿನ್ನ ಜ್ಞಾನ,
ಹ್ಮ್.
ಅದು ನಿನ್ನ ಒಳಗಿರುವ ಜ್ಞಾನ. ಇದನ್ನು ಭಗವಂತ ಎಲ್ಲರಿಗೂ ಕೊಟ್ಟಿದ್ದಾನೆ ವರಪ್ರಸಾದವಾಗಿ.
ಹ್ಮ್.
ನೀವು ನೀವು ಬರುವಾಗಲೇ ನೀವು ತಕೊಂಡು ಬಂದಿದ್ದೀರಿ. ಮನುಷ್ಯ ಜನ್ಮಕ್ಕೆ ಬರುದು ಅಂತೇಳಿದ್ರೆ ಅದೆಷ್ಟೋ ಜನ್ಮದ ಪುಣ್ಯ, ಒಂದೆರಡು ಜನ್ಮದ ಪುಣ್ಯ ಅಲ್ಲ, ಅದೆಷ್ಟೋ ಜನ್ಮದ ಪುಣ್ಯದಿಂದಾಗಿ ಮನುಷ್ಯ ಜನ್ಮಕ್ಕೆ ಬಂದದ್ದು. ಈ ಮನುಷ್ಯ ಜನ್ಮಕ್ಕೆ ಬಂದು ಆ ಮನುಷ್ಯ ಜನ್ಮದಲ್ಲಿ ನಿಮಗೊಂದು ಗುರುವಿನ ಸೇವೆ ಸಿಕ್ಕಿದೆ ಅಂತ ಹೇಳಿದರೆ ನಿಮ್ಮಷ್ಟು ಪುಣ್ಯಾತ್ಮರು ಯಾರಿದ್ದಾರೆ?
ಸತ್ಯ.
ಆಗ ನಿಮಗೆ ಪುಣ್ಯಾತ್ಮ ಎಂಬ ಅಹಂಕಾರ ಬಂದ ಕಾರಣದಾನೆ ಪ್ರಕೃತಿ ಸಹ ಮಾತಾಡ್ತಾ ಉಂಟು ಜೊತೆಗೆ.
ಹೌದು.
ಆ ಇದು ಸ್ವಲ್ಪ ಆಲೋಚನೆ ಮಾಡಬೇಕು.
ಹ್ಮ್. ಹೌದು.
ಆ ಆಗ ನಿಮ್ಮಲ್ಲಿ ಆ ಪುಣ್ಯಾತ್ಮ, ನಿಮ್ಮ ಸ್ಥಿತಿಯ ಒಂದು ಅಹಂಕಾರದ ಅರಿವು ನಿಮಗೆ ಬಂದ ಕಾರಣದಾನೆ ಎಷ್ಟೋ ಎತ್ತರದಲ್ಲಿದ್ದವರು ಎಷ್ಟೋ ಪ್ರಪಾತಕ್ಕೆ ಬೀಳುದು, ಎಷ್ಟೋ ಹತ್ತಿರದಲ್ಲಿದ್ದವರು ಕಣ್ಣಿಗೆ ಕಾಣದಾಗೆ ದೂರ ಆಗಿ ಬಿಡುದು.
ಹೌದು.
ಆ ಯಾರು ಕಾರಣ?
ಹೌದು. ಅವರವರೇ
ಅವರವರೇ ಕಾರಣ. ಪಡೆದುಕೊಳ್ಳುವುದು ನೀವೇ, ಕಳೆದುಕೊಳ್ಳುವುದು ನೀವೇ.
ಕಳೆದುಕೊಳ್ಳೋದು.
ಆಗ ಒಂದು ಗುರುವಿನ ಸೇವೆ ಮಾಡೋದು, ಒಂದು ಆಶ್ರಮದಲ್ಲಿ ಇರುವುದು ಅಂತ ಹೇಳಿದರೆ ಅಷ್ಟು ಸೂಕ್ಷ್ಮವಾಗಿರಬೇಕು, ಅಷ್ಟು ಪವಿತ್ರತೆಯಿಂದ ಇರಬೇಕು. ನಿಮ್ಮನ್ನು ನೀವು ತಿದ್ದುವುದು ಹೊರತು ನಿಮ್ಮನ್ನು ನೀವು ತಿದ್ದಲಿಕ್ಕೆ ಇರುವ ಸ್ಥಳ ಯಾವುದು?
ಹ್ಮ್.
ಆಶ್ರಮ. ಅರ್ಥ ಆಗ್ತಾ ಹೇಳುದು?
ಅರ್ಥ ಆಗ್ತದೆ.
ನಿಮ್ಮನ್ನು ನೀವು ತಿದ್ದುದು, ಅದಕ್ಕೆ ಬೇಕಾದಷ್ಟು ಅವಕಾಶ ಉಂಟು, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ, ರಾತ್ರಿಯಿಂದ ಬೆಳಿಗ್ಗೆವರೆಗೆ. ಆ ನಿಮ್ಮ ನಿಮ್ಮ ಎಲ್ಲ ಸೇವೆಯನ್ನು ಮಾಡಿ ಹಾ ಸಿಗುವ ಸಮಯದಲ್ಲಿ ಎಷ್ಟೆಷ್ಟು ಒಳ್ಳೆ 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 ಒಳ್ಳೊಳ್ಳೆ ವಿಚಾರಗಳನ್ನು ಮಾತಾಡಬೇಕು.
ಹೌದು.
ಆ ಒಳ್ಳೊಳ್ಳೆ ವಿಚಾರ ಬಗ್ಗೆ ಚಿಂತನೆ ಇರಬೇಕು. ಆ ನಾಲಿಗೆಯಲ್ಲಿ ಬರುವ ವಿಚಾರವೆಲ್ಲವೂ ಅಷ್ಟು ಪವಿತ್ರವಾಗಿರಬೇಕು ಅಂತ ಹೇಳುದು, ಅಷ್ಟು ಶುದ್ಧವಾಗಿರಬೇಕು ಅಂತ ಹೇಳುದು.
ಹೌದು.
ಆ ಇಂಥ ವಿಚಾರ, ಇಂಥ ಸದ್ಗುಣಗಳೆಲ್ಲ ನಿಮ್ಮಲ್ಲಿ ಬೆಳೀತಾ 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 ಹೋಗಿ ನಿಮ್ಮಲ್ಲಿ ಯಾವಾಗ ಪ್ರೀತಿ, ಯಾವಾಗ ಶರಣಾಗತಿ, ಯಾವಾಗ ನಂಬಿಕೆ, ಎಲ್ಲವೂ ಗುರುವೇ, ಅವನನ್ನು ಬಿಟ್ಟರೆ ಬೇರೆ ಏನಿಲ್ಲ. ಏ ಗುರುದೇವ, ನಿನ್ನ ಪಾದದಲ್ಲೇ ಎಲ್ಲ ವಿಚಾರ ಎಂಬ ಸ್ಥಿತಿ ನಿಮ್ಮ ಒಳಗೆ ಯಾವಾಗ ಬರ್ತದೆ, ಆ ಕ್ಷಣದಲ್ಲಿ ಎಲ್ಲ ವಿಚಾರಗಳು ನಿಮಗೆ ಅರಿವಿಲ್ಲದಾಗೆ ಬದಲಾಗ್ತದೆ ಅಂತ ಹೇಳುದು.
ಹೌದು.
ಇದು ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಗುರು ಸೇವೆ ಮಾಡುವವರಿಗೆ ಅಹಂಕಾರ ಇರಬಾರ್ದು.
ಹೌದು.
ಗುರು ಸೇವೆ ಮಾಡುವವರಿಗೆ ದೊಡ್ಡ ಮೈನಸ್ ಪಾಯಿಂಟ್ ಅದು.
ಹೌದು.
ಆ ಅಹಂಕಾರ ಬರುವುದೇ ಅವರ ಜನ್ಮ ಜನ್ಮದ ಪಾಪ.
ಹ್ಮ್.
ಅರ್ಥ ಆಗ್ತದ?
ಅರ್ಥ ಆಗ್ತದೆ.
ಅವನಿಗೆ ಅದನ್ನು ಹಿಡಿಲಿಕ್ಕೆ ಬಿಡುವುದಿಲ್ಲ, ಓಂಕಾರವನ್ನು ಹಿಡಿಲಿಕ್ಕೆ ಬಿಡುವುದಿಲ್ಲ. ಜನ್ಮ ಜನ್ಮದ ಪಾಪ ಅದು. ಯಾವುದು? ಅಹಂಕಾರ ಎಂಬುದು.
ಅಹಂಕಾರ.
ಆ ಜನ್ಮ ಜನ್ಮದ ಪಾಪಕ್ಕೆ ಎಷ್ಟೆಷ್ಟೋ ರೀತಿಯಲ್ಲಿ ಉತ್ತರ ಹೇಳ್ತಾರೆ.
ಹ್ಮ್.
ಅದು ಗೊತ್ತಾಗ್ಲಿಲ್ಲ, ಅದು ಗೊತ್ತಾಗ್ಲಿಲ್ಲ, ಅದು ಗೊತ್ತಾಗ್ಲಿಲ್ಲ ಅಂತೇಳಿ ಮೇಲೆ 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 ಅಹಂಕಾರದಲ್ಲಿ ಹೋಗುವಾಗ ಒಂದು ದಿನ ತನ್ನಿಂತಾನಾಗಿ ಕಾಲು ಜಾರಿ ಬೀಳ್ತದೆ ಕೆಳಗೆ. ಆಗ ಯಾವುದೂ ಸಿಗುವುದಿಲ್ಲ ಹಿಡ್ಕೊಳ್ಳಿಕ್ಕೆ, ಗ್ರಿಪ್ಪೇ ಇಲ್ಲ ಅಲ್ಲಿ.
ಹೌದು.
ಆ ಆಗ ಹೇಳ್ತಾರೆ, ನಾನು ಹೇಳಿದಲ್ಲ ಹೀಗೆ ನಡಿಬೇಡ, ಹೀಗೆ ಹೋಗಬೇಡ, ಅದು ಸರಿ ಇಲ್ಲ ದಾರಿ, ಆ ದಾರಿ ಸರಿ ಇಲ್ಲ, ಬಹಳ ಡೇಂಜರ್ ಉಂಟು ಆ ದಾರಿ, ಆ ದಾರಿಯಲ್ಲಿ ಯಾಕೆ ನೀನು ಹೋದದ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಿದ್ದ ನಂತರ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು.
ಹಾ, ನೀನು ಬಿದ್ದಿದ್ದೆಲ್ಲಪ್ಪ, ಕಷ್ಟಪಟ್ಟು ಹತ್ತಿಕೊಂಡು ಬಾ, ಹಾ ಅಷ್ಟೇ ವಿಷಯ.
ಮತ್ತೆ ಆಗ್ತದೆ.
ಕಷ್ಟಪಟ್ಟು ಹತ್ತಿಕೊಂಡು ಬಾ ಮೇಲೆ.
ಹ್ಮ್
ಆ ಸತ್ಯ, ನ್ಯಾಯ, ನೀತಿ, ಧರ್ಮ, ಪ್ರೀತಿ, ಶರಣಾಗತಿ, ಆ ನಗು, ಅರ್ಥ ಆಯ್ತಲ್ವ, ಆ ಮಮತೆ, ಕರುಣಾಮಯ ಗುಣ, ಕ್ಷಮಿಸುವ ಗುಣ ಎಲ್ಲ ಒಂದೊಂದು ಮೆಟ್ಲಾಗ್ತದಾಗ ನಿಂಗೆ ಹತ್ತುವಾಗ.
ಹೌದು. ಹೌದು.
ಹಾ, ಹತ್ತಿಕೊಂಡು ಬಾ, ಹೇಗೆ ಹತ್ತಿತ್ತಿ ನೋಡುವ. ನಿಂಗೆ ಸುಲಭದಲ್ಲಿ ತಂದು ಹತ್ತಿರ ಕೂತ್ಕೊಳಿಸಿದ್ದೇನಲ್ಲ, ಹಾ ಸುಲಭದಲ್ಲಿ ತಂದು ಹತ್ತಿರ ಕೂತ್ಕೊಳಿಸಿದ್ದೇನೆ, ನಿನಗೆ ಅದರ ಬೆಲೆ ಗೊತ್ತಾಗ್ಲಿಲ್ಲ, ನಾ ಎಂತ ಮಾಡೋದು, ಏನು ಮಾಡ್ಲಿಕ್ಕಾಗುದಿಲ್ಲ.
ಹೌದು.
ಅದೇ ಹೇಳು, ಸತ್ಯವನ್ನು ಅರ್ಥ ಮಾಡಿಕೊಳ್ಳೋದಷ್ಟು ಸುಲಭ ವಿಚಾರ ಅಲ್ಲ. ಕಣ್ಣಿಗೆ ಕಾಣುವುದೆಲ್ಲ ಸತ್ಯ ಅಲ್ಲವೇ ಅಲ್ಲ.
ಹ್ಮ್
ಕಣ್ಣಿಗೆ ಕಾಣಾದ ಎಷ್ಟೋ ವಿಚಾರಗಳುಂಟು, ಕಣ್ಣಿಗೆ ಕಾಣದ ಎಷ್ಟೋ ವಿಚಾರಗಳು. ಇದು ಬಹಳ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ. ಎಲ್ಲ ಬೇಡ ಅಂತ ಬಿಟ್ಟು ಬಂದರೆ ಎಲ್ಲ ಬೇಡದಿದ್ದಾಗೆ ಇರಬೇಕು.
ಹೌದು.
ಎಲ್ಲ ಬೇಕು ಅಂತ ಇದ್ದರೆ ಹೇಳೇ ಬಿಡಬೇಕು, ನನಗಿಂತ ಆಸೆಗಳುಂಟು, ನನಗೊಂದು ಮದುವೆ ಆಗಬೇಕು, ಅರ್ಥ ಆಯ್ತಾ, ನನಗೊಂದು ಸಂಸಾರ ಮಾಡಬೇಕು, ಆ ನನಗೆ ಇಲ್ಲಿ ಇರ್ಲಿಕ್ಕೆ ಆಗುದಿಲ್ಲ ಅಂತ ವಿಚಾರವನ್ನು ಬಾಯಿ ಬಿಟ್ಟು ಹೇಳಬೇಕು.
ಹೌದು. ಹ್ಮ್
ಮನಸ್ಸಿನ ಒಳಗಿಟ್ಟು ಕೊರಗುದಲ್ಲ.
ಹೌದು.
ಮನಸ್ಸಿನ ಒಳಗಿಟ್ಟು ಕೊರಗುದುಂಟಲ್ವ, ಅದು ಕ್ಷಣ ಕ್ಷಣ ಕೊಡುವ ಚಿತ್ರಹಿಂಸೆ.
ಹೌದು.
ಅರ್ಥ ಆಯ್ತಲ್ವ?
ಹೌದು.
ಅದು ಕ್ಷಣ ಕ್ಷಣ ಕೂಡ ಅದು ಕೊಲ್ತಾನೆ ಇರ್ತದೆ. ಈ ನೋವು ಎಂಬುದುಂಟಲ್ಲ, ಅದು ಕ್ಷಣ ಕ್ಷಣ ನಮಗೆ ಕೊಲ್ತಾನೆ ಇರುವುದು. ಸಾವು ಎಂಬುದುಂಟಲ್ಲ, ಒಂದೇ ಸಲ ಕೊಲ್ಲುವುದು.
ಹೌದು.
ನೋವು ಎಂಬುದು ಕ್ಷಣ ಕ್ಷಣ ನಮ್ಮನ್ನು ಕೊಲ್ತಾನೆ ಇರ್ತದೆ. ಈ ಸಾವು ಎಂಬುದುಂಟಲ್ಲ, ಅದು ಒಂದೇ ಸಲ ಕೊಲ್ತದೆ. ಆಗ ಒಂದೇ ಸಲ ಹೋಗಿ ಅಲ್ಲ, ಕ್ಷಣ ಕ್ಷಣದಲ್ಲಿ ನೊಂದು ನೊಂದು ನೊಂದೆಲ್ಲ ಹೋಗಬೇಡಿ.
ಹೌದು.
ಹ ಸತ್ಯವನ್ನು ಹೇಳಿ. ಅವರವರು ಯಾಕೆ ಹುಟ್ಟಿದ ಅದೇ ಮಾಡಬೇಕಾಗುದು. ನೀವು ಎಷ್ಟು ತಲೆ ಕೆಳಗೆ ಮಾಡಿದ್ರೂ ಆ ಸತ್ಯವನ್ನು, ಆ ಬ್ರಹ್ಮಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹಾಂ,
ಆ ಬ್ರಹ್ಮಜ್ಞಾನವನ್ನು ಪಡೆದುಕೊಳ್ಬೇಕಾ, ಅದಕ್ಕಾದಂಥ ಸ್ಥಿತಿ, ಅದಕ್ಕಾದಂಥ ಗತಿ ಆ ವ್ಯಕ್ತಿಯ ರೀತಿ ನೀತಿಯಲ್ಲೇ ಗೊತ್ತಾಗ್ತದೆ. ಅರ್ಥ ಆಗ್ತಾ ಹೇಳುದು?
ಅರ್ಧ.
ಅಷ್ಟು ಸುಲಭ ಅಲ್ಲ ಈ ಬ್ರಹ್ಮಜ್ಞಾನ ಅಂತ ಹೇಳಿದ್ರೆ. ಈ ಬ್ರಹ್ಮಜ್ಞಾನ ಅಂದ್ರೆ ಏನು? ಪ್ರಪಂಚದ ಎಲ್ಲಾ ಜ್ಞಾನ. ಆ ಬ್ರಹ್ಮಜ್ಞಾನ ಆಗಬೇಕಾದ್ರೆ ಆತ್ಮಜ್ಞಾನ ಆಗಬೇಕು. ಆತ್ಮಜ್ಞಾನ ಆದ್ರೆ ಬ್ರಹ್ಮಜ್ಞಾನ ಆದ ಹಾಗೆ.
ಹ್ಮ್
ಪ್ರಪಂಚದ ಎಲ್ಲಾ ಜ್ಞಾನ ಆಗ್ತದೆ, ಆದ್ರೆ ಆತ್ಮಜ್ಞಾನ ಆಗುದಿಲ್ಲ ಇಲ್ಲಿ. ಆಗ ಆತ್ಮಜ್ಞಾನ ಬಹಳ ಮುಖ್ಯ. ಆತ್ಮಜ್ಞಾನ ಆದ್ರೆ ಪ್ರಪಂಚದಲ್ಲಿರುವ ಎಲ್ಲಾ ಜ್ಞಾನವು ತನ್ನಿಂದ ತಾನಾಗಿ ತಿಳಿಯುವುದು.
ಹಾಂ,
ಅರ್ಥ ಆಯ್ತಾ? ಅರ್ಥ ಆಗ್ತಾ ಇಲ್ಲ?
ಅರ್ಥ ಆಗ್ತದೆ.
ಹಾ, ಈ ಬ್ರಹ್ಮಜ್ಞಾನಿಗಳಿಗೆ ಹೇಳುದು ಜಗದ್ಗುರುಗಳು ಅಂತೇಳಿ, ಮಹಾಗುರುಗಳು ಅಂತೇಳಿ. ಬ್ರಹ್ಮಜ್ಞಾನಿಗಳಿಗೆ ಬಂದಂತ ಬಿರುದುಗಳು ಸದ್ಗುರು, ಆದಿಗುರು, ಮಹಾಗುರು ಅಂತ ಹೇಳ್ತಾರಲ್ವ, ಅದಕ್ಕೆ ಬ್ರಹ್ಮಜ್ಞಾನಿ ಅಂತ ಹೇಳುದು.
ಹ್ಮ್. ಹ್ಮ್. ಹೌದು.
ಆ ಆ ಬ್ರಹ್ಮಜ್ಞಾನ ಬರಬೇಕಾದ್ರೆ ಈ ಆತ್ಮಜ್ಞಾನ ಮೊದಲು ಉದಯ ಆಗಬೇಕು.
ಆತ್ಮ.
ಆತ್ಮಜ್ಞಾನ ಉದಯವಾಯಿತು, ಸೆಕೆಂಡಲ್ಲಿ ಎಲ್ಲವೂ ಅರ್ಥ ಆಯ್ತು. ಈ ಬ್ರಹ್ಮಾಂಡದ ಎಲ್ಲ ವಿಚಾರವೂ ಅರ್ಥ ಆಯ್ತು, ಈ ಪ್ರಪಂಚದ ಎಲ್ಲ ವಿಚಾರಗಳು ಅರ್ಥ ಆಯ್ತು.
ಗುರುವೇ. ಹ್ಮ್.
ಕಾರಣ ಏನು? ನನ್ನ ಒಳಗೆ ಆಗುವುದೇ ಹೊರಗೆ ಆಗುವುದು ಅಷ್ಟೇ, ಬೇರೆ ಏನಾಗುವುದಿಲ್ಲ. ನೀನು ಒಳಗೆ ಹೇಗಿದ್ದೆ ಹಾಗೆ ನೀನು ಹೊರಗೆ ಕಾಣುದು.
ಗುರುವೇ. ಹೊರಗೆ.
ಅದಕ್ಕೆಂತ ಮಾಡುದು? ಇಲ್ಲಿ ಹಾಗೆಲ್ಲ, ಒಳಗೆ ಇರುವುದು ಒಂದು ರೀತಿ, ಹೊರಗೆ ಇರುವುದು ಇನ್ನೊಂದು ರೀತಿ.
ಹ್ಮ್.
ಹ
ಹೌದು.
ಅದು ನಾವು ಹಾಕಿದ ವೇಷ ಉಂಟಲ್ವಾ, ಅದು ಯಾವುದೋ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ದಿವಸ ಭಗವಂತ ಕಳಿಸ್ತಾನೆ ಅಂತ ಹೇಳುದು.
ಹೌದು.
ನಾವು ಹಾಕಿದ ವೇಷವನ್ನು, ಆ ಭಗವಂತ ಕೊಟ್ಟ ವೇಷವನ್ನು ಸರಿಯಾಗಿ ಹಾಕಿಕೊಂಡು ಹೋದ್ರೆ ಉಂಟಲ್ವಾ, ಅದು ಸಕ್ಸಸ್ ಅಲ್ಲಿ ಸಕ್ಸಸ್, ಅದು ಹಂಡ್ರೆಡ್ ಪರ್ಸೆಂಟ್.
ಖಂಡಿತವಾಗ್ಲೂ ಕಳಿಸಿ. ಶಾಶ್ವತ.
ಅದು ಅದು ಎಲ್ಲಿಗೆ ಹೋಗಿ ಮುಟ್ಟಬೇಕು ಅಲ್ಲಿಗೆ ಹೋಗಿ ಮುಟ್ಟೇ ಮುಟ್ತದೆ ಅಂತ ಹೇಳುದು.
ಗುರುವೇ ಮತ್ತೆ
ಗೊತ್ತಾಯ್ತಾ? ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.